ಮನವಿ ಮಾಡ್ಕೊಳ್ತಾ ಇದ್ದೇನೆ. ವಾರ್ಷಿಕ ವರದಿ ಪತ್ರಿಕೆಯನ್ನು ಕೂಡ, ಸ್ಮರಣಿಕೆಯನ್ನು ಕೂಡ ಬಿಡುಗಡೆ ಮಾಡಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಕಲ್ಪತರು ಕಾರ್ಯನಿರತ ಪತ್ರಕರ್ತರ ಸಂಘದ ಸಮಿತಿಯ ವತಿಯಿಂದ ಸಂಚಿಕೆ ಸ್ಮರಣಿಕೆ ಬಿಡುಗಡೆ. ಈಗ ನಮ್ಮೆಲ್ಲರನ್ನ ಕುರಿತು ತುಮಕೂರಿನ ತುಮಕೂರಿನ ಅಭಿವೃದ್ಧಿಗೆ, ತುಮಕೂರಿನ ಶ್ರೇಯಾಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾ ಇರುವಂತಹ ಸಚಿವರಾಗಿರ್ತಕ್ಕಂಥ ಜಲಶಕ್ತಿ.
ಗಣ್ಯರೇ, ಮಾಧ್ಯಮ ಮಾಧ್ಯಮದ ಚಿಂತನೆ ದೇಶದ ಅನೇಕ ಸಮಸ್ಯೆಗಳು ಬಂದಾಗ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವುದರ ಮುಖೇನ ಸುಮಾರು ವರ್ಷಗಳ ಇತಿಹಾಸವುಳ್ಳವರಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು, ರಾಷ್ಟ್ರದ ಆಗುಹೋಗುಗಳನ್ನು, ಪ್ರಚಲಿತ ಸಮಸ್ಯೆಗಳಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥ ಅನೇಕ ವಿಚಾರಗಳನ್ನ ಬಲ್ಲವರಾಗಿದ್ದೀರಿ. ದೇಶ ಇದ್ದರೆ ಮಾತ್ರ ನಾವೆಲ್ಲರೂ ಇರ್ಬೋದು ಅನ್ನೋದಕ್ಕೆ ಮೂಲತಃ ಅಂಕಿತವನ್ನು ಕೊಟ್ಟಂಥವರು ಮಾಧ್ಯಮದ ನನ್ನ ಹಿರಿಯ ಸಹೋ ಸನ್ಮಿತ್ರರು ಮತ್ತು ಹಿರಿಯರು ಅನ್ನೋದನ್ನ ನನ್ನ ಕೇವಲ ನಲವತ್ತೆಂಟು ಐವತ್ತು ವರ್ಷದ ಅನುಭವವನ್ನು ತಮ್ಮಲ್ಲಿ ಹಂಚಿಕೊಳ್ಳೋದಕ್ಕೆ ಇಚ್ಛೆ ಪಡ್ತೀನಿ.
ಕ್ಯಾಮ್ರಾ ತೆಗೆದಿಟ್ಬಿಟ್ಟು ಟ್ರೈಪಾಡ್ ಕ್ಲೋಸ್ ಮಾಡು. ಸುಮ್ಮನೆ ಯಾಕೆ ಇಟ್ಕೊಂಡು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಮಾಡ್ತೀಯಾ?
ರಾಜಕೀಯ ಹೊರತಾಗಿ ಸತ್ಯ ಸಂಗತಿಗಳನ್ನು ಸಮಾಜಕ್ಕೆ ತಿಳಿಸ್ತಕ್ಕಂಥದ್ದು, ಕೆಲವು ಸಂದರ್ಭದಲ್ಲಿ ಆಗ್ತಕ್ಕಂಥ ಅವ್ಯವಸ್ಥೆಗಳನ್ನು ಸರಿಪಡಿಸ್ತಕ್ಕಂಥದ್ದು ಮಾಧ್ಯಮದ ಕರ್ತವ್ಯ. ಆ ಕರ್ತವ್ಯವನ್ನು ಕಾಯ ವಾಚ ಮಾನಸ ಮಾಡಿದ್ದೇ ಆದರೆ ದೇಶದಲ್ಲಿ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ಒಂದು ಕೆಲಸಕ್ಕೆ ನಿಮ್ಮ ಮುನ್ನುಡಿಯು ಕೂಡ ಸಾಕ್ಷಿಯಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ತಾಂತ್ರಿಕ ವ್ಯವಸ್ಥೆ ಜಗತ್ತಿನಲ್ಲಿ ಜಾಸ್ತಿಯಾಗಿ ಯಾವುದೇ ರಾಷ್ಟ್ರದಲ್ಲಿ ಆದಂಥ ಒಂದು ಸಣ್ಣ ಘಟನೆಯನ್ನು ಕೂಡ ವಿಶ್ವಕ್ಕೆ ಎಲ್ಲ ಒಂದು ಕಡೆ ಪರಿಚಯಿಸ್ತಕ್ಕಂಥ ತಾಂತ್ರಿಕ ವ್ಯವಸ್ಥೆಯನ್ನು ನಾವು ಬಲಪಡಿಸಿರ್ತಕ್ಕಂಥದಕ್ಕೆ ಮಾಧ್ಯಮದ ಕರ್ತವ್ಯ, ಮಾಧ್ಯಮದ ಕಾರ್ಯವೈಖರಿ, ಮಾಧ್ಯಮಗಳಿಂದ ಆಗಿರ್ತಕ್ಕಂಥ ಅನೇಕ ಬದಲಾವಣೆಗಳನ್ನು ಕೂಡ ನಾನು ನಲವತ್ತಾರು ನಲವತ್ತೇಳು ವರ್ಷಗಳ ಕಾಲ ಅಧಿಕಾರವನ್ನು ಅನುಭವಿಸಿ ನೋಡಿದ್ದೇನೆ. ನಿಷ್ಠುರವಾದ ಕೆಲವು ವಿಚಾರಗಳನ್ನು ಪ್ರಕಟ ಮಾಡೋದ್ರಿಂದ ಯಾವ ರೀತಿ ಆಗ್ತದೆ ಅನ್ನುವ ಅನೇಕ ಸಂದರ್ಭಗಳನ್ನು ನಾವು ಬಲ್ಲವರಾಗಿದ್ದೇವೆ. ದೇಶ ಇದ್ದರೆ ಮಾತ್ರ ನಾವು ಅನ್ನೋದನ್ನ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಪದೇ ಪದೇ ಮಾಡೋಣ. ಇದು ದಾರಿ ತಪ್ಸಕ್ಕೆ ಅಂತ ನೀವು ಮಾಧ್ಯಮದವರು ನನ್ಕಿನ್ನ ಬುದ್ಧಿವಂತರು, ಅಷ್ಟೇ ಹುಷಾರು ಇದ್ದೀರಿ. ಅದು ಒಂದು ಸತ್ಯ. ಕಾಯ್ದೆಗಳು, ತೀರ್ಮಾನಗಳು, ಸರ್ಕಾರದಲ್ಲಿರ್ತಕ್ಕಂಥ ಕೆಲವು ಜವಾಬ್ದಾರಿಯುತ ಹುದ್ದೆಗಳನ್ನು ನಿರ್ವಹಣೆ ಮಾಡುವಾಗ ಒಂದು ಸಣ್ಣ ಅಪಚಾರ ಆದರೂ ಕೂಡ ಅದರಿಂದ ಆಗ್ತಕ್ಕಂಥ ಪರಿಣಾಮಗಳನ್ನು ನಾನು ಕೂಡ ನಲವತ್ತೈದು ವರ್ಷ ಅದು ಅನುಭವವನ್ನು ಅನುಭವಿಸಿದ್ದೇನೆ. ಎಷ್ಟು ಮಟ್ಟಿಗೆ ಸಾಧ್ಯ ಇದ್ದೋ ಅಷ್ಟು ಮಟ್ಟಿಗೆ ಪ್ರಯತ್ನ ಮಾಡೋಣ. ಮಾಧ್ಯಮದಲ್ಲಿ ಏನೇನು ಬರ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವುದಕ್ಕೆ ಆದ್ಯತೆ ಕೊಡಬೇಕು, ಇನ್ನೊಬ್ಬರ ಮನಸ್ಸಿಗೆ ಗೊತ್ತಿದ್ದು ಕೂಡ ಆಘಾತಕಾರಿ ಬೆಳವಣಿಗೆಗಳನ್ನ ಯಾರೂ ಮಾಡೋದು ಅಪಚಾರ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕಾಗ್ತದೆ. ಅದೇ ಸಂಗತಿ ನೀವು ಬರೀಲಿ ಬರೀದೇ ಹೋಗ್ಲಿ, ಅದು ಸತ್ಯವಾಗಿರ್ತದೆ. ಸುಳ್ಳನ್ನ ಸಾವಿರ ಸಾರಿ ಅದು ಬರೆದ್ರು ಕೂಡ ಅದು ಸುಳ್ಳಾಗೇ ಇರ್ತದೆ. ಈ ವ್ಯವಸ್ಥೆಗಳನ್ನ ಬಲ ಬುಡಮೇಲು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಸರಿ ಮಾಡ್ತಕ್ಕಂಥದ್ರಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನ ಹೇಳಿ.